ಅನೇಕ ವಿಚಾರಗಳನ್ನ ನಾವು ನೀವುಗಳೆಲ್ಲ ಸಿದ್ಧಾರೂಢರ ಲೀಲೆಗಳನ್ನ ಕೇಳುವಂತವರಾಗಿದ್ದೇವೆ. ಹುಬ್ಬಳ್ಳಿಯೊಳಗ ನಿರುಪಾದ್ಯಪ್ಪ ಅನ್ನುವಂಥ ಬಹಳ ಭಕ್ತಿವಂತ ಒಬ್ಬ ಮನುಷ್ಯ ಇದ್ದ. ಯವ್ವ, ಹಿಂದ್ ಕುಂತವ್ರಿಗೆ ಏನಾರ ಈ ಪುರಾಣ ಸಂಬಂಧ ಗಿಂಬಂಧ ಐತಿ ಇಲ್ಲಿ ನಿಮಗೆ? ಆ ನಿಮ್ ತಲೆಯಾಗಿರ್ಲಿ, ಪುರಾಣ ಎದಕ್ಕೆ ಕೇಳ್ಬೇಕಂದ್ರ ಮನಸ್ಸು ಹಗರಾಗ್ಲಿ ಅಂತ ಪುರಾಣ ಕೇಳಬೇಕು, ಮನಸ್ಸು ಬಾರಾಗಿ ಹೋಗಬಾರ್ದು. ಒಂದು ದೀಡ್ ತಾಸು ಸುಮ್ ಕುಂದ್ರಿ ಯವ್ವ. ನಾಲ್ಕು ಮಂದಿ ಅಣ್ಣತಮ್ಮರು ಕೂಡಿತ್ತು. ಇವತ್ತಿನ ಕಾಲದಾಗ ಕೂಡಿರೋರು ಅಂದ್ರೆ ಹುಡುಕ್ಬೇಕು ಅವ್ರನ್ನ. ಅತ್ತಿ ಸೊಸಿ ಇದ್ರೆ ಕನ್ಯಾ ಕೊಡ್ಲಾರ್ದಂತ ಪರಿಸ್ಥಿತಿಗೆ ಬಂದೀವಿ ನಾವೆಲ್ಲ. ಅತ್ತಿ ಸೊಸಿ ಇದ್ರೆ ಕನ್ಯಾ ಕೊಡಂಗಿಲ್ಲ. ಗಂಡ ಒಂದ ಇರಬೇಕು, ಸಿಟಿಯಾಗಿರ್ಬೇಕು ಅಂದ್ರೆ ಕನ್ಯಾ ಕೊಡ್ತಾರ ಅವ್ನು. ಇಲ್ಲಿ ಬಾಗಲಕೋಟೆ ಜಿಲ್ಲೆಯೊಳಗ ಬೇವೂರು ಸಮೀಪ ಒಂದು ಚೌಡಾಪುರ ಅಂತ ಊರು ಬರ್ತದ. ಆ ಊರೊಳಗ ಬಸವಂತರಾಯ ನಾಡಗೌಡ್ರ ಅಂತ ಹೇಳಿ ಮೊನ್ನೆ ಮೊನ್ನೆ ತೀರ್ಕೊಂಡ್ರವ್ರು. ಇವತ್ತಿಗೂ ಆ ಮನೆಯೊಳಗ 160 ಜನ ಕೂಡ್ಯದಾರ. ನಾನು ಆ ಊರಿಗೆ ಪ್ರವಚನಕ್ಕೆ ಹೋಗಿನಿ, ಆ ಮನ್ಯಾಗ 5 ದಿವಸ ಅದೀನಿ ನಾನು. 160 ಜನ ಕೂಡ್ಯದಾರ ಆ ಮನ್ಯಾಗ. ಆ ಮನ್ಯಾಗ ಮುಂಜಾನೆ 4 ಗಂಟೆಗೆ 3 ಮಂದಿ ಹೆಣ್ಮಕ್ಳು ರೊಟ್ಟಿ ಮಾಡಕ್ ಚಾಲು ಮಾಡ್ತಾರ. ಹೆಚ್ಚು ಕಡಿಮೆ ಎಷ್ಟು ರೊಟ್ಟಿ ಮಾಡ್ತಾರ ಅಂದ್ರೆ ಒಂದು ಹೊತ್ತಿನ ಊಟಕ್ಕೆ 300ರಿಂದ 400 ರೊಟ್ಟಿ ಮಾಡ್ತಾರೆ ಇವತ್ತಿಗೂ ಸಹಿತ. ಇವತ್ತಿಗೂ ಸಹಿತ. TV9 ಒಳಗೆ ಬಂತು, ಪತ್ರಿಕೆಯೊಳಗೆ ಬಂತು. ಒಂದು ಸಲ ವಿಜಯವಾಣಿ ಪೇಪರ್ದೊಳಗೆ ಒಂದು ಅಂಕಣ ಅಂತನೇ ಬರೆದ್ರ ಆ ಮನೆತನ ಬಗ್ಗೆ. ಆ ಮನೆಯೊಳಗೆ 3 ಮಂದಿ PSIಗಳದಾರ, 22 ಮಂದಿ ಟೀಚರ್ಗಳದಾರ, 10 ಮಂದಿ ವಕೀಲರದಾರ. ಅವ್ರ ಮನ್ಯಾಗ ಒಂದು ಹಿಟ್ಟಿನ ಗಿರಣಿ ಇಟ್ಕೊಂಡಾರ. ಅವ್ರ ಹೊಲ ಎಷ್ಟೈತಂದ್ರ 7 ಎಕರೆ ಹೊಲ. 7 ಎಕರೆ ಹೊಲ ತಮ್ಮ ಮನಿಗಾಗೆ ಇಟ್ಕೊಂಡಾರ. ಅವ್ರ ಆಸ್ತಿ ಮತ್ ಭಾಳ ಐತಿ, ಕಂಡಪಟ್ಟಿ ಐತಿ. ತಮಗೆ ಬಳಸಾಕ ಬೇಕು ಅಂತ ತಿಳ್ಕೊಂಡ 7 ಎಕರೆ ಇಟ್ಕೊಂಡಾರ. 1 ರೂಪಾಯಿ ಕಾಯಿಪಲ್ಯ ಹೊರಗೆ ತಗೊಳಂಗಿಲ್ಲ. ಇವತ್ತಿನ ಕಾಲದಾಗ ಅಂತ ಕುಟುಂಬಗಳು ಸಿಗುದು ಬಹಳ ಕಷ್ಟ. ನೀವು ಹೆಣ್ಣು ಹಡದ ತಾಯಂದ್ರು ಚಾವಿನ ಅಟ್ಟು ಚಂದ ಮಕ್ಕಳಿಗೆ ಕೊಟ್ಟು ಕಳಿಸಿಬಿಡ್ತೀರಿ ನೀವು.
ಅವ್ವ ಮನ್ಯಾಗ ಯಾರು ಅತ್ತಿ ಮಾವ ಅಂದ್ರಂದ್ರ ಫೋನ್ ಮಾಡಿಬಿಡು ನಮಗ್, ನೀನು ಬಂದೇ ಬಿಡ್ತೀವಿ ನಾವು. ಏನ್ ಮಾಡೋರು ಅಲ್ಲಿ ಹೋಗಿ, ಏನ್ ಮಾಡೋರು? ಕೂಡಿರುವುದೇನೈತಲ್ಲ ಅದು ತಪಸ್ಸು ಮಾಡಿದಂಗೆ. ಎಲ್ಲರ ಜೊತೆಗೆ ಹೊಂದಾಣಿಕೆ ಆಗಿರುವುದು. ಅದ್ರಾಗ ಆ ಮನ್ಯಾಗ ಗಂಡ ಮಕ್ಳಿಗೆ ಜಗಳ ಬರಂಗಿಲ್ಲ, ಹೆಣ್ಮಕ್ಳ ಜಗಳ ಮನಿತನ ಹಾಳು ಮಾಡ್ತಾವ. ಹೆಣ್ಮಕ್ಳ ಜಗಳ ಮನಿತನ ಹಾಳು ಮಾಡ್ತಾವ. ನಿಮಗೊಂದು ಮಾತು ಹೇಳ್ತೀನಿ ನಾನು, ಹೊಸ್ತಲಿ ಒಳಗೇನು ವ್ಯವಹಾರ ಇರ್ತದ ಅದನ್ನ ಗಂಡ್ಮಗ್ ತಲೆ ಹಾಕಬಾರ್ದು. ಹೊಸ್ತಲಿ ಹೊರಗಿನ ವ್ಯವಹಾರಕ್ಕೆ ಹೆಣ್ಮಗಳ ತಲೆ ಹಾಕಬಾರ್ದು. ಅಂದ್ರೆ ಆ ಮನೆ ಬಹಳ ಸುದ್ದಿ ಇರ್ತದ. ತಿಳಿತೇನೆ ನಿಮಗೆ? ಹೊಸ್ತಲಿ ಒಳಗಿನ ವ್ಯವಹಾರಕ್ಕೆ ಗಣಮಗ ತಲೆ ಹಾಕಬಾರ್ದು, ಹೊಸ್ತಲಿ ಹೊರಗಿನ ವ್ಯವಹಾರಕ್ಕೆ ಹೆಣ್ಮಗಳ ತಲೆ ಹಾಕಬಾರ್ದು. ಇವು ಎರಡನ್ನು ಅವರು ಅನುಸರಿಸ್ಕೊಂಡು ಬಿಟ್ರೆ ಅವ್ರ ಮನೆ ಬಂಗಾರ ಆಗಿ ಹೋಗ್ಬಿಡ್ತದೆ, ಬಂಗಾರ ಆಗಿ ಹೋಗ್ತದೆ. ನಾಲ್ಕು ಮಂದಿ ಅಣ್ಣತಮ್ಮರು ಕೂಡಿದ್ರು. ನಿರುಪಾದ್ಯಪ್ಪ ಅಂತ ಅವನ ಹೆಸರು. ಸಿದ್ಧಾರೂಢರ ಮ್ಯಾಗ ಎಂಥ ಭಕ್ತಿವಂತವ ಅಂತಂದ್ರ ದಿನಂಪ್ರತಿ ಹೋಗಿ ಸಿದ್ಧಾರೂಢರಿಗೆ ಮನ್ಯಾಗ ಮಾಡಿದಂತ ಅಡಿಗೆ ತಗೊಂಡು ಹೋಗಿ ಒಂದು ಹೊತ್ತು ಯಾಕಾಗೋಲ್ದಕ್ಕ ಸಿದ್ಧಾರೂಢರಿಗೆ ಮುಂದೆ ಕುಂತು ಉಣಿಸ್ತಿದ್ದ, ಮುಂದೆ ಕುಂತು ಉಣಿಸ್ತಿದ್ದ. ಬಹಳ ಭಕ್ತಿವಂತ ಮನುಷ್ಯ. ನಮ್ಮ ದೊಡ್ಡ ಅಜ್ಜರಿಗೂ ಸಹಿತ ನಮ್ಮ ಬಸಲಿಂಗಪ್ಪ ಶರಣ ದಿನಂಪ್ರತಿ ರಾತ್ರಿ ಒಂದು ದಿವಸನೂ ಬೇಜಾರು ಮಾಡ್ಕೊಳ್ಳಾರ್ದಂಗ, ಒಂದು ದಿವಸನೂ ತಪ್ಪಿಸ್ಲಾರ್ದಂಗ ದೊಡ್ಡ ಅಜ್ಜರಿಗೆ ದಿನ ಪ್ರಸಾದ ಮಾಡ್ಕೊಂಡು ಬರ್ತಾರೆ. ಯಾಕೆ ಇದನ್ನ ಹೇಳ್ತೀವಿ ನಾವು ಪುರಾಣದಾಗಂದ್ರ, ಒಬ್ಬ ಸ್ವಾಮಿಗಳಿಗೆ, ಒಬ್ಬ ಜಂಗಮರಿಗೆ ಅಂತ ಅದರೊಳಗ ಇಂಥ ಪೂಜ್ಯರಿಗೆ ಊಟ ಮಾಡಿಸಿದಂಥ ಪುಣ್ಯ ಏನೈತಲ್ಲ ಅದು ಒಂದು ತಲೆಮಾರಲ್ಲ, 8-10 ತಲೆಮಾರಿಗೂ ಸಹಿತ ಆ ಪುಣ್ಯದ ಫಲ ದೊರಕೇ ತೀರ್ತದ, ದೊರಕೇ ತೀರ್ತದ. ದಿನ ಪ್ರತಿ ಊಟ ಮಾಡಿಸ್ತಿದ್ದ. ಒಂದು ದಿವಸ ಮನ್ಯಾಗ ಒಂದಿಟ್ಟು ಹಿಂಗ ಸಣ್ಣಗ ಜಗಳ ಚಾಲು ಆಯ್ತು. ಮನ್ಯಾಗ ಹೆಣ್ಮಕ್ಳು ಇರ್ತಾವಲ್ಲ, ಗಂಡದೇರಿಗೆ ಹೇಳಿದ್ರು, ಅವನ ಸಂಬಂಧ ಸಾಕಾಗಿಬಿಟ್ಟೈತಿ, ಅವ ಉಂಡ್ರಿ ಏನು ಅನ್ಸಂಗಿಲ್ಲ, ಸಿದ್ಧಾರೂಢರಿಗೆ ಹೋಗಿ ಅವ ಬುತ್ತಿ ಕೊಡ್ತಾನ, ದಿನ ಮಾಡಾಕ್ ನಮಗ್ ಬ್ಯಾಸರ ಹಾಕದಂದ್ಗುಳೆ ಆ ಕುರ್ಮಾತ್ ಹೆಣ್ಮಕ್ಳ ಮಾತು ಕೇಳಿ ಗಂಡದೇರು ಜಗಳ ತೆಗಿಯಾಕತ್ರ ಅವನ ಕೂಡ. ನೀನು ದಿನ ಒಯ್ದು ಸಿದ್ಧಾರೂಢ ಗುಣಸಾಕ್ ಹತ್ತಿ ಅಂದ್ರ, ಏ ತಮ್ಮ, ಏ ತಮ್ಮ, ಆ ನೀರಿನ ಟಾಕಿ ಬಲ್ಲಿ ಯಾಕೆ ನಿಂತಿರೋ ಅಲ್ಲಿ? ಯಪ್ಪ ಸುಮ್ ಕೈಲಿ ಹಾಕ್ರಿ, ಯಪ್ಪ ಬಾಯಿ ಒಟ್ಟ ಮಾಡ್ಬೇಡ್ರಿ, ಸುಮ್ ಕೈಲಿ ಹಾಕ್ರಿ. ಅರ್ಧ ಊರಿಗೆ ಕೇಳಕತ್ತತ್ ನೀವು ಪೈಪ್ ಹಾಕೋದು.
ಅವನ ಅಣ್ಣತಮ್ಮರು ಜಗಳ ತೆಗಿಯಾಕ ಹತ್ರು. ನೀ ಮನ್ಯಾಗಿರೋ ಬುತ್ತಿ ತಗೊಂಡು ಹೋಗಿ ಸಿದ್ಧಾರೂಢ ಗುಣಿಸಿದ್ರೆ ಯಾವ ಪುಣ್ಯ ಬರ್ತದೋ, ಮನಿ ಹಾಳಾಗಿ ಹೊಕ್ಕದ, ಮನಿ ಹಾಳಾಗಿ ಹೊಕ್ಕದ. ಅವ ಅಂದ, ನಾ ಉಣ್ಣೋದು ಬಿಡ್ತೀನಿ, ನನ್ನ ಪಾಲಿಗೆ ಏನು ಊಟ ಇರ್ತೈತೆ ಅದನ್ನು ಸಿದ್ಧಾರೂಢ ಅಜ್ಜಗೆ ನಾ ಉಣಸವನೇ, ನೀವ್ ಯಾರು ಬ್ಯಾಡ ಅಂದ್ರೂ ಸಹಿತ ನಾ ಬಿಡುದಿಲ್ಲ ಅಂತ ತಿಳ್ಕೊಂಡು ಮನ್ಯಾಗ ಹಠ ಹಿಡದ. ಒಂದು ದಿವಸ ಅಣ್ಣ ತಮ್ಮ ಇಬ್ರು ಕೂಡಿ ಅವ ಒಯ್ಯುವಂತ ಬುತ್ತಿಯನ್ನ ಕಸದು ಒಗಿತಾರ. ಅವ ಸಿದ್ಧಾರೂಢರಿಗೆ ಬುತ್ತಿ ಕಟ್ಟಿಕೊಂಡು ಹೋಗೋ ಕಾಲಕ್ಕ ಆ ಬುತ್ತಿಯನ್ನ ಕಸದು ಒಗಿತಾರ. ಆಂಧ್ರ ಭಾಗದೊಳಗ ಚಳಗುರ್ಕಿ ಎರಿತಾತ್ನವರು ಅಂತ ಬರ್ತಾರೆ. ಅವರು ಆಂಧ್ರದ ಒಂದು ಗಡಿ ಜಿಲ್ಲೆಯ ಒಂದು ಹಳ್ಳಿಗೆ ಬರ್ತಾರೆ. ಹಳ್ಳಿಗೆ ಬರುವಂತ ಕಾಲಕ್ಕ ಅವರಿಗೆ ಅಭಿಮಾನಕ್ಕೊಬ್ಬ ಊಟಕ್ಕೆ ಹೇಳಿರ್ತಾನ. ಬಹಳ ದೊಡ್ಡ ತಪಸ್ವಿಗಳವರು ಎರಿತಾತ್ನವರು, ಚಳಗುರ್ಕಿ ಎರಿತಾತ್ನವರು ಅಂದ್ರೆ ಬಹಳ ದೊಡ್ಡ ತಪಸ್ವಿಗಳವರು. ಬಹಳ ಅವ್ರ ಮ್ಯಾಗ ಶ್ರದ್ಧಾ ಇಟ್ಟುಕೊಂಡು ಮನೆಗೆ ಊಟಕ್ಕೆ ಹೇಳಿರ್ತಾನ. ಆ ಮನೆಯೊಳಗಿದ್ದ ಅಣ್ಣ ತಮ್ಮ ಏನ್ ಮಾಡ್ತಾರೋ ಅಂದ್ರ, ಇವ ಸ್ವಾಮಿಗಳಿಗೆ ಜಂಗಮರಿಗೆ ಉಣಿಸಿ ನಮ್ಮ ಮನಿ ಹಾಳು ಮಾಡ್ತಾನ ಅಂತ ತಿಳ್ಕೊಂಡು ಆ ಮಾಡಿದಂತ ಅಡಿಗೆಯೊಳಗ ವಿಪರೀತ ಉಪ್ಪು ಹಾಕಿಬಿಟ್ಟಿರ್ತಾರ. ಉಣ್ಣಾಕ ಬಾಯಾಗಿ ಇಟ್ಕೊಳ್ಳಾಕ ಬರ್ಲಾರ್ದಂಗ ಉಪ್ಪು ಹಾಕಿಬಿಟ್ಟಿರ್ತಾರ. ಆ ಭಿನ್ನ ಮಾಡಿದ ಮನುಷ್ಯಾಗ ಇದು ಗೊತ್ತ ಇರಂಗಿಲ್ಲ, ಭಕ್ತಿಯಿಂದ ಮಾಡಿಸಿರ್ತಾನ. ಅವ ಹೋಗಿ ಅಪ್ಪಗಳನ್ನು ಕರ್ಕೊಂಡು ಬಂದ. ಎರಿತಾತ್ನವ್ರು ಕುಂದ್ರುವಂತ ಕಾಲಕ್ಕ ಕುಂದ್ರಿಸಿ ಎಡಿ ಮಾಡಿ, ಯಪ್ಪ ಹೊಟ್ಟೆ ತುಂಬ ಉಂಡ್ರಿಯಪ್ಪ ಅಂತ ತಿಳ್ಕೊಂಡು ಸಾಷ್ಟಾಂಗ ಹಾಕಿದ. ಅವನು ಸಾಷ್ಟಾಂಗ ಆದ ಮ್ಯಾಗ ಚಳಗುರ್ಕಿ ಎರಿತಾತ್ನವರು ಒಂದು ತುತ್ತು ಬಾಯಾಗ ಇಟ್ಟುಕೊಂತಾರ. ಉಪ್ಪಿನ ಊರ್ಲಾಗಿತ್ತು, ಅನ್ನ ಉಪ್ಪ ಉಂಡಂಗಾಕಿತ್ತು. ಏನಾರ ಅಂದ್ರ ಅವನ ಮನಸ್ಸಿಗೆ ನೋವಾಗಿತ್ತು ಅಂತ ತಿಳಿದು ಮುಖ ಕಿಮುಚಲಾರ್ದಂಗ ಜೀವಕ್ಕೆ ಸಂಕಟ ಆದರೂ ಸಹಿತ ಉಪ್ಪಿನ ಊರಿನ ಅನ್ನ ಉಣ್ತಾರ. ಉಂಡು ಹೇಳ್ತಾರ, ಬಹಳ ಖುಷಿ ಆಯ್ತಪ್ಪ, ಬಹಳ ಆನಂದ ಆಯ್ತಪ್ಪ, ನನ್ನ ಮನಸ್ಸು ಬಹಳ ಹಗುರ ಆಯ್ತಪ್ಪ ಅಂತ ಆಶೀರ್ವಾದ ಮಾಡಿ ಹೋದ್ರು. ಆ ಹಿಂದಗಡೆ ಏನು ಉಪ್ಪಿಗೆ ಅನ್ನಕ್ಕೆ ಉಪ್ಪು ಹಾಕಿದ್ರಲ್ಲ, ಅವ್ರ ಪರಿಸ್ಥಿತಿ ಏನಾಗತ್ತೆ ಹೇಳ್ತೇನೆ ನಿಮಗೆ ನಾನು. ಅವ್ರು ಹೋದ ಮ್ಯಾಗ ಇವ್ರು ಉಣಬೇಕು ಅಂತ ತಿಳ್ಕೊಂಡು ಬ್ಯಾರೆ ಅನ್ನ ಮಾಡ್ಕೊಂಡು ತಾಟ್ನ್ಯಾಗ ಇಟ್ಕೊಂಡ್ರ ಆ ತಾಟ್ನ್ಯಾಗ ಅನ್ನ ಮುಟ್ಟಿದ್ರ ಸಾಕು, ಅನ್ನ ಬಾಲುಳ ಆಗ್ತಾವ. ಚಳಗುರ್ಕಿ ಇರ್ತಾತ್ನವ್ರ ಪುರಾಣದಾಗ ಬರ್ತೈತಿ ಇದು. ಅನ್ನ ಬಾಲುಳ ಆಗ್ತಾವ, ಅನ್ನ ಬಾಲುಳ ಆಗ್ತಾವ. ಎದಕ್ ಚಪ್ಪಾಳಿ ಹೊಡಿಬೇಕು ಗೊತ್ತಿಲ್ಲ, ಏನ್ ಕರ್ಮ ತಾಯಿ ನಮ್ದು. ಹೇಳೋನು ಗಟ್ಟಿನೇ ಇದೀನಿ, ಕೇಳೋರು ಒಟ್ಟು ಗಟ್ಟಿನೇ ಇದ್ರಿ.
ಯಾವ ತುತ್ತಿನ್ಯಾಗ ಯಾವ ತಾಟಿನ್ಯಾಗ ತುತ್ತಿಗೆ ಕೈ ಮುಟ್ಟುತ್ತಾರ ಅನ್ನ ಇದ್ದಿದ್ದ ಬಾಲುಳ ಆಗ್ತದ. 2 ದಿವಸ ಹೋಯ್ತು, 4 ದಿವಸ ಹೋಯ್ತು. ಊರಾಗಿನ ಮಂದಿಗೆಲ್ಲ ಆಹಾಕಾರ ಎತ್ತು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂದಾಗ ಅವಾಗ ತಪ್ಪಿನ ಅರಿವು ಒಪ್ಕೊಂತಾರ. ಒಬ್ರು ಮಹಾತ್ಮರು ಬಂದಾಗ ನಾವು ಅನ್ನಕ್ಕೂ ಉಪ್ಪು ಹಾಕಿ ಪರಿಣಾಮ ಆಗೈತೆ ಅಂದ್ರ ಇಡೀ ಮನೆಯಾಗಿನ ಮಂದಿ ಹೋಗಿ ಚಳಗುರ್ಕಿ ಇರಿತಾತ್ನವ್ರ ಬಲ್ಲಿ ಹೋಗಿ ಕಾಲು ಹಿಡ್ಕೊಂತಾರ. ಯಪ್ಪ, ನಾವು ಮಾಡಿದ ತಪ್ಪಾಗ್ಯದ್ರಿ, ನಮ್ಮ ತಮ್ಮ ನಿಮ್ಮನ್ನು ಊಟಕ್ಕೆ ಕರೆದಿದ್ದ, ನಾವು ಮಾಡಿದ ತಪ್ಪಾಗ್ಯದ್ರಿಪ್ಪ, ನಮ್ಮನ್ನು ಕ್ಷಮಾ ಮಾಡ್ರಿ ಅಂತಂದ್ರ ಚಳಗುರ್ಕಿ ಇರಿತಾತ್ನವ್ರು ಹೇಳ್ತಾರ, ಇನ್ನು ಮುಂದೆ ನಿಮ್ಮ ಜೀವ ಹೋಗೋ ತನಕನೂ ಸಹಿತ ಒಬ್ಬ ಜಂಗಮನಿಗೆ ಊಟ ಮಾಡಿಸ್ರಿ ಅಂದ್ರೆ ಈ ಕರ್ಮ ಹೋಗ್ತದ ಅಂತ ಹೇಳ್ತಾರ ಅವ್ರು. ದಿನಂಪ್ರತಿ ಒಬ್ಬ ಜಂಗಮನಿಗೆ ಊಟ ಮಾಡಿಸಿದ್ರಿ ಅಂದ್ರ ನಿಮ್ಮ ಕರ್ಮ ಎಲ್ಲ ಹೋಗ್ತದ, ಉಣಸುದನ್ನ ಕಲೀರಿ ನೀವು ಅಂತ ಹೇಳ್ತಾರ. ಯಾವಾಗ ಜಂಗಮರನ್ನ ಉಣಿಸ್ತಾರ, ಇವತ್ತಿಗೂ ಹೇಳ್ತಾರಂತವ್ರು, ಇವತ್ತಿಗೂ ನಡೆದದಂತ. ಆ ಮನೆಯೊಳಗ ಪ್ರತಿದಿನಾನು ಒಬ್ಬ ಜಂಗಮ ಮೂರ್ತಿನ ಕರೆದು ಊಟ ಮಾಡಿಸ್ತಾರ ಅಂತ ಪುರಾಣದೊಳಗ ಬರ್ತದ. ಯಾಕಿದನ್ನ ಹೇಳಕತ್ತೀನಿ ಅಂದ್ರ, ಆ ನಿರುಪಾದ್ಯಪ್ಪು ಒಯ್ಯುವಂತ ಬುತ್ತಿಯನ್ನ ಅಣತಬ್ರು ಕಸದು ಒಗಿತಾರ. ವಿಚಿತ್ರದ ಬದುಕು ಹೇಳ್ತೀನಿ. ದಿನಾ ಬುತ್ತಿ ತಗೊಂಡು ಬರಾವ ಸಿದ್ಧಾರೂಢರು ಮಗುವಿನ ಗತೆ ತಾಯಿ ಹೆಂಗ ಬುತ್ತಿ ತಗೊಂಡು ಬರ್ತಾಳ ಹಂಗ ಕಾಯ್ಕೊಂತ ಕುಂದಿರ್ತಿದ್ರು ನಿರುಪಾದ್ಯಪ್ಪನ ಸಲುವಾಗಿ. ಅವತ್ತು ನಿರುಪಾದ್ಯಪ್ಪ ಬುತ್ತಿ ತರವ ಖಾಲಿ ಕೈಲಿನ ಮಠಕ್ಕೆ ಬಂದ. ಎಲ್ಲವನ್ನ ತಿಳಿದವರು ಸಿದ್ಧಾರೂಢರು. ಯಾಕೋ ಮಗ ಮೋತಿ ಸಾಣದ ಮಾಡಿಯಲ್ಲೋ ಮಗ ಅಂದ್ರ ಅವಂಗ ಮಾತು ಬರ್ಲಿಲ್ಲ. ಕಣ್ತುಂಬ ನೀರ್ ತಗೊಂಡು ಬಂದು ಮೊಣಕಾಲು ಹಚ್ಚಿ ಸಿದ್ಧಾರೂಢರ ಮುಂದೆ ಕುಂತು, ಯಪ್ಪ ನನ್ನಿಂದ ಪ್ರಮಾದ ಆಯ್ತ್ರಿಪ್ಪ, ನನ್ನಿಂದ ಬಹಳ ದೊಡ್ಡ ತಪ್ಪಾಗ್ಯದ್ರಿಪ್ಪ, ಕ್ಷಮಾ ಮಾಡ್ರಿ ಅಂತ ತಲಿ ಬಾಗಿಸಿದ. ಮಗ ಚಿಂತೆ ಮಾಡಬೇಡ ಮಗ, ನೀ ಯಾಕೆ ಚಿಂತೆ ಮಾಡಕತ್ತಿದ್ಯೋ, ಇವತ್ ಯಾಕೋ ಆ ಭಗವಂತ ನನ್ನ ಉಪವಾಸ ಇರ್ಲಿ ಅಂತಂದಾನ, ಇರ್ಲಿ ತಗೋ, ಏನ್ ದೊಡ್ಡ ಮಾತು, ನೀ ಚಿಂತೆ ಮಾಡಬೇಡ ಮಗ, ಕಣ್ಣಾಗ ನೀರ್ ತರಬೇಡ ಮಗ ಅಂದ್ರ ಅವ್ನು. ನಿರುಪಾದ್ಯಪ್ಪಗಿಟ್ಟು ಸಂಕಟ ಆಯ್ತು ಸಿದ್ಧಾರೂಢರ ಮಾತು ಕೇಳಿ. ಯಪ್ಪ ಒಂದು ನಿರ್ಧಾರ ಮಾಡಿ ಬಂದೀನ್ರಿ ಅಂದ. ಏನ್ ಮಾಡಿದೆವು ಅಂದ್ರು. ಇನ್ನು ಮುಂದ ಆ ಮನೆಗೆ ಹೋಗಬಾರ್ದು ಅಂತ ಮಾಡೀನ್ರಿ ಅಂದ. ಎದರ ಸಲುವಾಗಿ? ಎದರ ಸಲುವಾಗಿ? ಗುರುವಿಗೆ ಒಯ್ಯುವಂತ ಊಟ ಕಸದ ಒಗದ ಸಲುವಾಗಿ ಆ ಮನೆಗೆ ಹೋಗಬಾರ್ದಂತ ಮಾಡೀನ್ರಿ ಅಪ್ಪ ಅಂದ್ರ ಸಿದ್ಧಾರೂಢರಂತಾರ, ಹುಚ್ಚ ಹುಚ್ಚ, ನನ್ನ ಊಟ ಕಸ್ಕೊಂಡಾರಂತ ನೀ ಯಾಕೆ ಮನಿ ಬಿಡ್ತಿದೋ, ಆ ಭಗವಂತ ಕೊಟ್ಟೆ ತೀರ್ತಾನಪ್ಪ, ನೀ ಚಿಂತೆ ಮಾಡಬೇಡೋ, ನೀ ಮನಿಗೆ ಹೋಗು ಅಂತ ತಿಳ್ಕೊಂಡಂದ್ರ, ಯಪ್ಪ 2 ದಿವಸ ನಾ ಮಠದಾಗ ಇರ್ತೀನ್ರಿ, ನನ್ನ ಮನಸ್ಸು ಹಗರಾಗತ್ತ, 2 ದಿವಸ ಮಠದಾಗ ಇರ್ತೀನ್ರಿ ಅಂದ. ಇದ್ದ ಬಳಿಕ 2 ದಿವಸ ಊಟ ಮಾಡ್ಲಿಲ್ಲವ. ಮಠದಾಗಿದ್ದ ಕರೆ 2 ದಿವಸ ಉಣಿಸ್ಲಿಲ್ಲ. ಒಂದು ದಿವಸ ಸಿದ್ಧಾರೂಢರು ತಾವೇ ತಾಟ್ ತಗೊಂಡು ಬಂದು ನಿರುಪಾದಿ ಉಣ್ಣೋ ಮಗ ಅಂತ ತಿಳ್ಕೊಂಡು ಉಣಸಾಕ್ ಬಂದ್ರ ಅವ ಅಂದ, ಮನೆಯಾಗಿನವರು ವಿಚಾರ ಮಾಡಿದ್ರು, ಒಂದೇ ತಾಯಿ ಗರ್ಭದೊಳಗೆ ಬಂದ ಅಣ್ಣ ತಮ್ಮ ವಿಚಾರ ಮಾಡಿದ್ರು ಸಂಪತ್ತು ಹೋಗುತ್ತಂತ.
ಆದ್ರ ಗುರು ಹಸದ ಹೊಟ್ಟಿ ಕುಲ್ಲ ಐತಿ, ಶಿಷ್ಯನ ಹೊಟ್ಟಿ ಮರಗಾಕತ್ತೈತಿ ಅಂತ ಗುರು ಉಣಸಾಕ ಬಂದ ಅಂದ್ರ ಒಡ ಹುಟ್ಟಿದವರು ಒಂದು ತೂಕ, ಏನು ಗುರು ಒಂದು ತೂಕ ಅಂತ ತಿಳಿದು ಕಣ್ಣಾಗ ನೀರು ತಗೊಂಡು ಬರ್ತಾನ. ಕಣ್ಣಾಗ ನೀರು ತಗೊಂಡು ಬರ್ತಾನ. ಸಿದ್ಧಾರೂಢರು ತುತ್ತು ಮಾಡಿ ಅವನಿಗೆ ಉಣಿಸ್ತಾರ. ಮಗ, ಇಷ್ಟು ದಿವಸ ನೀ ಉಣಿಸಿದಿ, ಇವತ್ತು ನಾ ಉಣಿಸ್ತೀನಿ ಮಗ, ಉಣ್ಣು ಅಂತ ತಿಳ್ಕೊಂಡು ಉಣಿಸ್ತಾರ. ವಿಚಿತ್ರ ಏನಾಗುತ್ತ ಅಂದ್ರ, 2 ದಿವಸಗಳಿಂದ ಖಾಲಿ ಇದ್ದಂತ ಹೊಟ್ಟಿ ಸಿದ್ಧಾರೂಢರ ಅಮೃತ ಹಸ್ತದಿಂದ ಊಟ ಮಾಡಿಸಿದ ಬಳಿಕ ಇಷ್ಟು ಆನಂದ ಆಗತ್ತ ಅವನಿಗೆ. ಆಡ್ ಭಾಷೆಯೊಳಗೆ ಒಂದು ಮಾತು ಹೇಳ್ತಾರ, ರೊಕ್ಕ ತಾಯಿ ಮಗನಿಗೆ ಜಗಳ ಹಸ್ತು, ಬಂಗಾರ ಅಕ್ಕ ತಂಗಿಗೆ ಜಗಳ ಹಸ್ತು. ಯಾವ ರೊಕ್ಕ ಯಾವ ಸಂಪತ್ರಿ? ಒಂದು ಸತ್ಯ ನಮಗ್ ಗೊತ್ತಾಗಬೇಕು. ಬರೋ ಮುಂದಾಗಿ ಭೂಮಿಗೆ ಏನೂ ತಗೊಂಡು ಬಂದಿಲ್ಲ, ಹೋಗೋ ಮುಂದಾಗಿ ಏನೂ ಒಯ್ಯಂಗಿಲ್ಲ, ಏನೂ ಒಯ್ಯಂಗಿಲ್ಲ. ನಿಮ್ಗೊಂದು ಆಗಿರುವಂತ ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಒಂದೂರಾಗ 2 ಮಂದಿ ಗಂಡಸು ಮಕ್ಕಳ ತಾಯಿಗೆ ಬಹಳ ಕೆಟ್ಟ ಬಡತನ ಪರಿಸ್ಥಿತಿ ಅವ್ರದ್ದು, ಬಹಳ ಕೆಟ್ಟ ಗನಗೋರ ಕೆಟ್ಟ ಬಡತನ ಪರಿಸ್ಥಿತಿ. 2 ಗಂಡಸು ಮಕ್ಕಳಿದ್ದು, ಆ 2 ಗಂಡಸು ಮಕ್ಕಳನ್ನ ಹೆಂಗ ಸಾಕಿದ್ಲು ಅಂತಂದ್ರ, ಆ ತಾಯಿನ ತಂದೆ ಇಲ್ಲಾರದ ಪ್ರೀತಿನ ಮರೆಸಿ ತಾಯಿ ಎನಿಸಿಕೊಂಡಾಕಿ ಬೆಳೆಸಿ ದೊಡ್ಡವರನ್ನು ಮಾಡಿದ್ಲು. ಇನ್ನೇನು ಮದುವೆ ಮಾಡಬೇಕು ಅನ್ನುವಂಥ ಹಂತದೊಳಗ ಒಂದು 2 ಎಕರೆ ಹಿರಿಯರ ಭೂಮಿ ಇತ್ತು. ಆ ಭೂಮಿಯಾಗ ಒಕ್ಕಲುತನ ಮಾಡ್ತಿದ್ರು. ಒಂದು ದಿವಸ ಏನಾಯ್ತು, ಅಣ್ಣ ನೇಗ್ಲಿ ಹೊಡ್ಯಾಕತ್ತಿದ್ದ, ಗಳೆ ಹೊಡ್ಯಾಕತ್ತಿದ್ದ. ಅಣ್ಣ ಗಳೆ ಹೊಡ್ಯಾಕತ್ತಿದ್ದ, ತಮ್ಮ ಬಣಿಮಿ ಒಟ್ಟಾಕತ್ತಿದ್ದ. ತಮ್ಮ ಬಣಿಮಿ ಒಟ್ಟಾಕತ್ತಿದ್ದ. ಅಣ್ಣ ಗಳೆ ಹೊಡಿಯ ಕಾಲಕ್ಕ ಆ ಗಳೆದ ತುದಿ ಏನಿರ್ತೈತಿ, ಆ ತುದಿ ಹಿಂಗ ನೆಲಕ್ಕೆ ಹತ್ತಿ ಟರ್ ಟರ್ ಅಂತ ಹೇಳಿ ಏನೋ ಒಂದು ಪಾತ್ರೆ ಹತ್ತಿದಂಗಾಯ್ತು. ಒಂದೀಟ್ ಕೆಬರು ನೋಡ್ದ, ಒಂದು ಸಣ್ಣ ಗಡಿಗೆ ಹತ್ತಿತ್ತು ಅವನಿಗೆ, ಬಂಗಾರದ ಗಡಿಗೆ ಹತ್ತಿತ್ತು. ನೋಡ್ರಿ, ಆಶ್ಚರ್ಯ ಹೇಳ್ತೀನಿ, ಒಂದು ದಿವಸ ಅಣ್ಣ ತಮ್ಮನ ಮಧ್ಯೆ ಬಿರುಕು ಬರಲಾರ್ದಂಥದ್ದು ಆ ಒಂದು ಗಡಿಗೆ ಬಂಗಾರ ಏನ್ ಮಾಡಾಕ್ ಹಸ್ತು ಅಂತಂದ್ರ, ಅಣ್ಣ ವಿಚಾರ ಮಾಡ್ದ, ಇಲ್ಲೇ ತಮ್ಮ ಹೊಲದಾಗ ಬಣವಿ ಒಟ್ಟಾಕತ್ತಾನ, ಅವನಿಗಿದು ಬಂಗಾರ ಸಿಕ್ಕದ ಅಂದ್ರ ಅವನಿಗೆ ಪಾಲ ಕೊಡ್ಬೇಕು ನಾನು. ಏ ತಮ್ಮ, ಏಯ್ ಸುಮ್ ಕುಂದ್ರಿ. ಈ ಗಡಿಗೆ ಹತ್ಯದಂತ ಗೊತ್ತಾದ್ರ ತಮ್ಮಗೂ ಪಾಲ ಕೊಡ್ಬೇಕು, ಇದನ್ನ ಹೇಳುದ ಬೇಡ ಅಂತ ತಿಳ್ಕೊಂಡು ಏನ್ ಮಾಡ್ದ, ಅದನ್ನ ಏನಾರ ಮಾಡ್ಬೇಕಂದ್ರ ಹಗಲೊತ್ತ ವಿಚಾರ ಮಾಡ್ದ. ಈಗ ತಮ್ಮ ಏನಾರ ನಾವು ಹೋಗು ಮಾಡು ಅಂತಂದ್ರೆ ಸಂಶಯ ಬರ್ತೈತಿ, ಒಂದು ಕೆಲಸ ಮಾಡಿದ್ರೆ ಹೆಂಗಾಗತ್ತ?
ಈ ಹೊಲದಾಗ ಅವ್ನ್ ಪಾಲ ಕೊಡ್ಬೇಕು. ಇರುದು 2 ಎಕರೆ ಹೊಲ, ನಾಳೆ ಅವನಿಗೆ 1 ಎಕರೆ ಪಾಲ ಕೊಡಬೇಕು, ನಾನು ಮನ್ಯಾಗ ಪಾಲ ಕೊಡಬೇಕು. ಅವನನ್ನು ಕೊಲೆ ಮಾಡಿಬಿಟ್ರ ಈ ಹೊಲಕ್ಕೆ ಹೊಲನೂ ಉಳಿತದ, ಗಡಿಗೆ ಗಡಿಗೆನೂ ಉಳಿತೈತೆ ಅಂತ ಅಣ್ಣಗ ಒಂದು ಗಡಿಗೆ ಬಂಗಾರ, ಒಂದು ಸಣ್ಣ ಗಡಿಗೆ ಬಂಗಾರ ಇಟ್ಟು ತಲೆ ಕೆಡಿಸ್ತೈತೆ ಅಂದ್ರ ಅಣ್ಣ ವಿಚಾರಕ್ಕೆ ಬಂದ, ಇವನು ಕೊಲೆ ಮಾಡಿಬಿಟ್ರಾಯ್ತು, ಈ ಹೊಲಕ್ಕೆ ಹೊಲ ಉಳಿತೈತಿ, ಈ ಗಡಿಗೆ ಬಂಗಾರಕ್ಕೆ ಗಡಿಗೆ ಬಂಗಾರ ಉಳಿತೈತಿ ಅಂತ ತಿಳ್ಕೊಂಡು ಹೊಲದಾಗ ಒಂದು ಕಾಯಂ ಜೋಪಡಿಯಾಗ ಕೊಡ್ಲಿತ್ತು. ಅದು ತಮ್ಮ ಮುಂದೋಡೆ ಬಣಿವಿ ಒಟ್ಟಾಕತ್ತಿತ್ತು. ಅಣ್ಣ ಹಿಂದ ಮರ್ಯಾಗ ಹೋಗಿ ಕುತ್ತಿಗೆಗೆ ಹೊಡೆದ್ ಬಿಟ್ಟ, ಒಂದ ಹೆಟ್ಟು ಹೊಡೆದ ಬಿಟ್ಟ, ಕಲಾಸ ತಮ್ಮ. ನಿಮ್ ಮುಂದೆ ಹೇಳ್ತೀನಿ, ಆ ತಮ್ಮನ ಕೊಲೆ ಮಾಡಿ ಎತ್ತಿ ಬಣಿವ್ಯಾಗ ಒಗದು ಮ್ಯಾಗ ಬಣಿವಿ ಮುಚ್ಚಿದ. ಮಧ್ಯಾಹ್ನ 1 ಗಂಟೆ ಆಯ್ತು. ತಾಯಿ ಬುತ್ತಿ ತಗೊಂಡು ಎರಡೂ ಮಕ್ಕಳು ದುಡಿಯಾಕ ಹೋಗ್ಯಾವ ಹೊಲಕ್ಕಂತ ತಿಳ್ಕೊಂಡು ತಾಯಿ ಬುತ್ತಿ ತಗೊಂಡು ಹೊಲಕ್ಕೆ ಬಂದ್ಲು. ಬರುವುದಕ್ಕನ ಇವ ಆ ಏನ ಗಡಿಗೆ ಹತ್ತಿತ್ತಲ್ಲ, ಆ ಗಡಿಗೆ ಸಾಲು ಬಿಟ್ಟು ಅಲ್ಲಿ ಒಂದು ಕಲ್ಲಿಟ್ಟು ಮಗ್ಗಲ್ ನೇಗಿಲಿ ಹೊಡ್ಯಾಕತ್ತಿದ್ದ. ತಾಯಿ ಬಂದಕ್ಕಿನ, ಯಪ್ಪ ತಮ್ಮ ಎಲ್ಲೈತ, ಬರ್ರಿ ಸಾಕ್ ಬರ್ರಿ ಓ ಮಗ, ಕೈ ತಕೊಂಡು ಬರ್ರಿಪ್ಪ, ಉಣ್ಣಾಕ್ ತಗೊಂಡು ಬಂದೀನಿ, ಊಟ ಮಾಡಿ ಬರ್ರಿ ಅಂತ ಕರೆದ್ಲು. ಇವ ಏನಂದ, ತಾಯಿಗಿನ ತಮ್ಮ ಎಲ್ಲಿದಾನಂತ ಕೇಳಿದ್ರೆ ಏನಾರ ಹೇಳ್ಬೇಕಲ್ಲ, ಏನಾರ ಹೇಳ್ಬೇಕ, ಏನ್ ಹೇಳ್ಬೇಕ ಅವ? ತಾಯಿ ಕೇಳತ್ತಾಳ, ಎಲ್ಲಿ ಹೋಗ್ಯಾನಂತ ಕೇಳ್ತಾಳ, ಏನಾರ ಹೇಳ್ಬೇಕಲ್ಲ ಅವ. ಅದಕ್ಕೇನಂದ, ಇಲ್ಲಿ ಬಾಜು ಹೊಲ್ದಾಗ ಕರ್ದಾರ, ಅಲ್ಲಿ ಹೋಗ್ಯಾನಂತ ಸುಳ್ಳು ಹೇಳ್ದ. ಅದಕ್ಕೆ ತಾಯಿ ಏನ್ ಮಾಡಿದ್ಲು, ಯಪ್ಪ ಎಂತ ಹುಚ್ಚೈತೆ, ಇನ್ನ ಮಳ್ಳೈತೆ, ಅದು ಸಾಣದೈತಿ, ಬಣಿವಿ ಒಟ್ಟದು ಬಿಟ್ಟು ಹೋಗೈತಲ್ಲ ಅಂತ ತಿಳ್ಕೊಂಡು ನಾ ಬಣಿವಿ ಇನ್ನೊಂದ್ 2 ಪೆಂಟಿ ಬಣಿವಿ ಅದಾವ ಒಟ್ಟಿ ಬಿಡ್ತೀನಿ ಅಂತ ಹೆಣ್ಮಗಳು ಬಣಿವಿ ಬಲ್ಲಿ ಬರುವುದಕ್ಕನೆ ರಕ್ತದ ಮಡುವಿನ್ಯಾಗ ಮಗನ ರುಂಡ ಕಡದು ತೆಳಗ ಬಿದ್ದಿತ್ತು. ಹೋಗಿ ಬಣಿವಿ ತೆಗೆದು ನೋಡ್ತಾಳ, ಚಿಟ್ಟ ಚಿಟ್ಟ ಚೀರಿದ್ಲು. ಏನಾಯ್ತು ಮಗ, ಯಾರು ಮಾಡಿದ್ರು ಇದನ್ನ ಅಂತ ತಿಳು ಮುಂದಾಗ ಅವ ಏನ್ ವಿಚಾರ ಮಾಡ್ದ, ಹೆಂಗೂ ತಮ್ಮನ್ನ ಕಡದು ಬಿಟ್ಟಿನಿ, ಈಕಿನೋ ಬೇಕಿರ್ ಕಡದು ಬಿಟ್ರೆ ನನಗೆ ಕೇಳವ್ರ ಯಾರು ಇಲ್ಲ ಅಂತ ತಿಳ್ಕೊಂಡು ಹಡದ ತಾಯಿನ ಕಡಿತಾನ್ರಿ, ಹಡದ ತಾಯಿನ ಕಡಿತಾನ. ಮೊದಲ ತಮ್ಮನ ಕಡದ, ಆಮೇಲೆ ಹಡದ ತಾಯಿನ ಕಡದ. ಇಬ್ಬರನ್ನು ಕಡದು ಸಂಜೆ ಆದ ಬಳಿಕ ಇನ್ನು ಊರಾಗ ಹೋದ್ರೆ ಸುದ್ದಿ ಆಗತ್ತಂತ ತಿಳ್ಕೊಂಡು ಆ ಗಡಿಗೆ ತಗೊಂಡು ಹೋಗೋ ಮುಂದಾಗ 4 ಮಂದಿ ಕಳ್ಳರು ದಾರ್ಯಾಗ ಕುಂತಿದ್ರು. 4 ಮಂದಿ ಕಳ್ಳರು ದಾರ್ಯಾಗ ಕುಂತಿದ್ರು. ಯಾಕೋ ಅಣ್ಣ ಈ ಕಡೆ ಹೊಂಟಿಯಲ್ಲ? ಏ ಏನಿಲ್ಲಪ್ಪ, ಬೇರೆ ಕಡೆ ಕೆಲಸ ಇತ್ತು ಹೊಂಟೀನಿ, ಇಲ್ಲಿ ಬಾ ಇಲ್ಲಿ ಅಂತ ತಿಳ್ಕೊಂಡು ಆ 4 ಮಂದಿ ಕೂಡಿ ಅವನು ಜಗ್ಗ್ಯಾಡಿ ಆ ಗಡಿಗೆ ಇಸ್ಕೊಂಡು 4 ಮಂದಿ ಅವನು ಕೊಲೆ ಮಾಡ್ತಾರೆ.
ಆ ನಾಲ್ಕು ಮಂದಿ ಕಳ್ಳರಾಗಿ ಜಗಳ ಹತ್ತು, ಯಾರಿಗೆ ಹಚ್ಚು ಯಾರಿಗೆ ಬೇಡ ಅಂತೇಳಿ. ಅವ್ರ ನಾಲ್ಕು ಮಂದಿಯಾಗಿ ಇಬ್ರು ಏನಂದ್ರು, ನೀವು ಇದನ್ನ ಕಾಯಿರಿ, ಊರಾಗ ಹೋಗಿ ಬರ್ತೀವಿ ಅಂತ ತಿಳ್ಕೊಂಡು ಮುಂಜಾನೆ ಎದ್ದು ಊರಾಗ ಹೋದ್ರು. ಆ ಊರಾಗ ಹೋದವರು ವಿಷ ಹಾಕೊಂಡು ಬಂದ್ರು. ಇವರು ಇಲ್ಲಿದ್ದವರು ಕೊಲೆ ಮಾಡ್ಬೇಕಂತ ಇವರು ಬಂದೋಬಸ್ತಿಯಾಗಿದ್ರು. ನಿಮ್ಮ ಮುಂದೆ ಹೇಳ್ತೀನಿ, ಅವ್ರು ಇವ್ರಿಗೆ ವಿಷ ಹಾಕಿದ್ರು, ಇವರು ಅವರನ್ನ ಕೊಲೆ ಮಾಡಿದ್ರು. ಕೊನೆಗೆ ಬಂಗಾರ ಎಲ್ಲಿ ಉಳಿತು? ಯಾವ ಭೂಮಿಯಾಗ ಸಿಕ್ಕಿತ್ತು ಅದೇ ಹಳ್ಳದ ದಂಡಿ ಭೂಮಿ ಮ್ಯಾಗ ಅನಾಥ ಶವವಾಗಿ ಬಂಗಾರ ಬಿತ್ತು. ಎಷ್ಟು ಮಂದಿ ಪ್ರಾಣ ಹೋಯ್ತು ಬಂಗಾರ ಸಲುವಾಗಿ? ಎಷ್ಟು ಮಂದಿ ಪ್ರಾಣ ಹೋಯ್ತು? ನಿಮಗೆ ಹೇಳ್ತೀನಿ ಒಂದು ಮಾತು ನೆನಪಿರ್ಲಿ. ಆಸ್ತಿ, ಅಂತಸ್ತು, ದುಡ್ಡು ಯಾವ ಮನುಷ್ಯನ ಏನು ಮಾಡಾಕ ಹಸ್ತೈತೆ ಅಂದ್ರೆ, ಈ ಜಗತ್ತಿನೊಳಗ ಯಾವ ಸಂಬಂಧಕ್ಕೂ ಬೆಲೆ ಇಲ್ಲಾರ್ದಂತ ಮನುಷ್ಯನನ್ನ ಹೆಂಗ ಬೇಕಾದ್ರೂ ಹಂಗ ಮಾಡಾಕ ಹಸ್ತದ, ಹೆಂಗ ಬೇಕಾದ್ರೂ ಹಂಗ ಮಾಡಾಕ ಹಸ್ತದ. ನಿಮಗೊಂದು ಮಾತು ನೆನಪಿರ್ಲಿ, ಸಿದ್ಧಾರೂಢರು ಆ ಮನುಷ್ಯನಿಗೆ ಊಟ ಮಾಡಿಸಿದ ಬಳಿಕ ಆ ಮನೆಯಾಗಿನವ್ರ ಪರಿಸ್ಥಿತಿ ಏನಾಯ್ತು ಅಂತ ಕೇಳಿದ್ರ, ಉಂಡು ಊಟ ಎಲ್ಲ ತಾಟಿನೊಳಗ ಹಾಕೊಂಡು ಊಟ ಎಲ್ಲ ಮಣ್ಣು ತಿಂದಂಗಾಗ ಕತ್ತು, ತಾಟಿನೊಳಗ ಊಟ ಮಣ್ಣು ತಿಂದಂಗಾಗ ಕತ್ತು. 5 ದಿವಸ ಹಂಗ ನುಂಗಿದ್ರು. 6ನೇ ದಿವಸ ಮಠಕ್ಕೆ ಬಂದು ತಪ್ಪಾಗ್ಯದ ಅಂತ ತಿಳ್ಕೊಂಡು ಕಾಲು ಕಾಲು ಹಿಡ್ಕೊಂಡು, ಸಿದ್ಧಾರೂಢರು ತಪ್ಪಾಗ್ಯದಪ್ಪ ಅಂತ ತಿಳ್ಕೊಂಡು ಕಾಲು ಕಾಲು ಹಿಡ್ಕೊಂಡ್ರು. ಸಿದ್ಧಾರೂಢರು ಹೇಳಿದ್ರು, ತಮ್ಮ, ಭಗವಂತ ಕೊಟ್ಟ ಕಾಲಕ್ಕ, ಆತ ಕೊಟ್ಟ ಕಾಲಕ್ಕ ಒಂದು ತುತ್ತು ಹಾಕುವಂತ ಗುಣ ಮನುಷ್ಯನ ಬಳಿ ಬರಬೇಕು. ಬರೇ ನೀವ ಉಂಡ್ರ ಬದುಕು ನಡೆಯಂಗಿಲ್ಲ ತಮ್ಮ. ಧರ್ಮದ ಕಾರ್ಯಕ್ಕ, ಪುಣ್ಯದ ಕಾರ್ಯಕ್ಕ ಒಂದು ತುತ್ತು ಅನ್ನ ನಿಮಗಳದು ಬರಬೇಕು ಅಂತ ತಿಳ್ಕೊಂಡು ಬುದ್ಧಿವಾದ ಹೇಳ್ತಾರ ಅವರಿಗೆ.
ಗಳಿಸಿ ಇಟ್ಟೀದಿ ಕೋಟಿ ಕೋಟಿ ರೊಕ್ಕ, ಇದ್ದರೇನಂತಿ.